ಎಲ್ಲರಿಗೂ ನಮಸ್ತೆ. ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಪರಮ ಪೂಜ್ಯರ ಚರಣಗಳಲ್ಲಿ ವಂದಿಸ್ತಾ ಎಲ್ಲ ಗಣ್ಯರಿಗೆ ಹಾಗೂ ಸೇರಿರುವಂತಹ ಎಲ್ಲ ಹಿರಿಯ ಕಿರಿಯ ಬಂಧುಗಳಿಗೆ ದೀಪಾವಳಿ ಪರ್ವದ ಹಾರ್ದಿಕ ಶುಭಕಾಮನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾವೆಲ್ಲರೂ ತೀರಾ ಬಹಳವಾಗಿ ಕೇಳಿರುವಂತಹ ಗಣಪತಿ ಮತ್ತು ಅಪ್ಪ ಅಮ್ಮನ ಸಂಬಂಧದ ಕುರಿತಾದಂತಹ ಒಂದು ಸುಂದರವಾದ ಕಥೆ ಯಾವುದು ಅಂತ ಹೇಳಿದರೆ, ಪಾರ್ವತಿ ಕೈಲಾಸದಲ್ಲಿರಬೇಕಾಗಿದ್ರೆ ಶಿವ ಸ್ಮಶಾನವಾಸಿ, ತಪಸ್ ಮಾಡಬೇಕು ಅಂತ ಹೇಳಿ ಮನಸ್ಸು ಬಂದ ಕೂಡಲೇ ಎಲ್ಲಾದರೂ ಹೋಗಿ ತಪಸ್ಸು ಮಾಡುವಂತಹ ಒಂದು ಪರಿಪಾಠ. ಆತ ತನ್ನ ಪಾಡಿಗೆ ಎದ್ದು ಹೋದಾಗ ಶಿವೆಗೆ ಯಾರೂ ಇಲ್ಲ ಅನ್ನುವಂತಹ ಒಂದು ಭಾವ ಸದಾ ಕಾಲ ಕಾಡ್ತಾ ಇರ್ತದಂತೆ. ಆಕೆಗೆ ಏನಾದ್ರೂ ಒಂದು ಕೆಲಸ ಆಗ್ಬೇಕು ಅಂತಾದ್ರೆ ಶಿವನ ಗಣಗಳಲ್ಲಿ ಆದೇಶವನ್ನ ಕೊಡಬೇಕು. ಆದ್ರೆ ಆ ಗಣಗಳಿಗೆ ಮೊದಲನೆಯ ದೇವರು ಶಿವನೇ ಆಗಿರ್ತಾನೆ. ಹಾಗಾಗಿ ಶಿವ ಬಂದಾಗ ಶಿವೆ ಹೇಳಿದಂತಹ ಕೆಲಸವನ್ನ ಮಾಡುವಂತಹ ಒಂದಷ್ಟು ವಿಚಾರಗಳಲ್ಲಿ ಗಣಗಳು ಸಹ ಶಿವೆಗೆ ಸಪೋರ್ಟ್ ಕೊಡ್ತಾ ಇರಲಿಲ್ಲ ಅಂತೆ. ಆ ಸಂದರ್ಭದಲ್ಲಿ ತಾನು ಒಬ್ಬಂಟಿಯಾದಾಗ ತನಗೆ ಯಾರಾದ್ರೂ ಒಬ್ಬರು ಬೇಕು, ತಾನು ಏನೋ ಒಂದು ಕೆಲಸಕ್ಕೆ ಹೋಗ್ಬೇಕಾಗಿದ್ರೆ ತನಗೆ ಒಂದು ಪ್ರೈವಸಿ ಬೇಕು ಅಂತಾದಾಗ ತನ್ನನ್ನ ಯಾರೂ ಸಹ ಒಳಗಡೆ ಬರದ ರೀತಿಯಲ್ಲಿ ಕಾಯುವುದಕ್ಕೆ ನಾನು ಹೇಳಿದಂತೆ ಕೇಳುವಂತಹ ಒಬ್ಬ ವ್ಯಕ್ತಿ ಬೇಕು ಅನ್ನುವಂತಹ ಕಲ್ಪನೆ ಶಿವೆಗೆ ಬಂತಂತೆ. ಆಗ ಶಿವೆ ತನ್ನ ಮೈಯಲ್ಲಿ ಚಂದನವನ್ನ ಧರಿಸಿಕೊಂಡು ಆ ನಂತರ ಆ ಚಂದನವನ್ನ ತೆಗಿಬೇಕಾಗಿದ್ರೆ ಏನು ಚಂದನ ಉಳಿತದೆ, ಆ ಶ್ರೀಗಂಧದಿಂದ ಒಂದು ಮೂರ್ತಿಯ ರೂಪವನ್ನ ಮಾಡ್ತಾಳಂತೆ. ಮೂರ್ತಿ ಬಹಳ ಸುಂದರವಾಗಿ ಕಾಣಿಸ್ತದೆ. ಆಕೆ ಶಿವೆಯೂ ಹೌದು, ಆದಿಶಕ್ತಿಯೂ ಹೌದು, ಪರಾಶಕ್ತಿಯೂ ಹೌದು. ಜಗತ್ತಿಗೆ ಅಮ್ಮನಾಗಿರುವಂತಹ ಅಮ್ಮ ತನ್ನ ದೇಹದ ಚಂದನದಿಂದ ಬಂದಂತಹ ಮೂರ್ತಿಯನ್ನ ಕಾಣಬೇಕಾಗಿದ್ರೆ ಅದಕ್ಕೊಂದು ಶಕ್ತಿಯನ್ನ ಕೊಟ್ಟು ಆ ಶಕ್ತಿ ತನ್ನ ಜೊತೆಯಲ್ಲಿ ಸದಾಕಾಲ ಇರುವ ಹಾಗೆ ಯಾಕೆ ಮಾಡಬಾರದು ಅನ್ನುವಂತಹ ಆಲೋಚನೆ ಬಂದಾಗ ತನ್ನೊಳಗಿನ ಶಕ್ತಿಯನ್ನ, ತನ್ನೊಳಗಿನ ಚೈತನ್ಯವನ್ನ, ಚೇತನವನ್ನ ಆ ಮೂರ್ತಿಗೆ ಕೊಟ್ಟಾಗ ಆ ಮಗು ಜೀವವನ್ನ ಪಡೆದುಕೊಂಡು ಅಮ್ಮನ ಮುಖವನ್ನ ನೋಡಿ ಅಮ್ಮನ ಜೊತೆಯಲ್ಲಿ ಆಡಿ ಪಾಡಿ ಕೊಂಡಾಡುವುದಕ್ಕೆ ಆರಂಭ ಮಾಡ್ತದೆ. ಆದ್ರೆ ಶಿವನಿಗೆ ಯಾವುದೂ ವಿಷಯ ಗೊತ್ತಿರಲಿಲ್ಲ. ಒಂದ್ ದಿವ್ಸ ಪಾರ್ವತಿ ಆ ಸ್ನಾನಕ್ಕೆ ಹೋಗ್ಬೇಕಾಗಿದ್ರೆ ಆ ಮಗುವನ್ನ ಹೊರಗಡೆ ನಿಲ್ಲಿಸಿ, ನನಗೆ ಒಳಗಡೆ ಯಾರೂ ಬರದ ರೀತಿಯಲ್ಲಿ, ನನ್ನ ಪ್ರೈವಸಿಗೆ ಧಕ್ಕೆ ಆಗದ ರೀತಿಯಲ್ಲಿ ನೀನು ನನ್ನನ್ನ ಹೊರಗಡೆಯಿಂದ ಕಾಯಬೇಕು ಅಂತ ಆದೇಶವನ್ನ ಕೊಟ್ಟು ಆಕೆ ಒಳಗಡೆ ಹೋಗ್ತಾಳೆ. ಶಿವ ಬರ್ತಾನೆ.
ಶಿವನಿಗೆ ಪ್ರಶ್ನೆ ಮೂಡಬಹುದು, ಶಿವನಿಗೆ ಪಾರ್ವತಿ ತನ್ನನ್ನ ಕಾಯಲಿಕ್ಕೆ ಅಂತ ಹೇಳಿ ಬಿಟ್ಟಂತಹ ಮಗುವಿನ ಪರಿಚಯ ಇರಲಿಕ್ಕೆ ಸಾಧ್ಯ ಇಲ್ಲವಾ? ಶಿವ ಎಲ್ಲವನ್ನೂ ಸಹ ಗೊತ್ತಿರುವವನು, ತಿಳಿದುಕೊಂಡಿರುವವನು. ಶಿವನಿಗೆ ಗೊತ್ತಿಲ್ಲದೆ ಶಿವ ಯಾವುದಾದ್ರೂ ಒಂದು ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆಯಾ ಅನ್ನುವಂತಹ ಪ್ರಶ್ನೆ ಸಾಮಾನ್ಯವಾಗಿಯೇ ಬಂದರೂ ಸಹ ಅದರ ಹಿಂದ್ಗಡೆ ಇರುವಂತಹ ಅರ್ಥವನ್ನು ಸಹ ನಾವು ತಿಳ್ಕೊಳ್ಬೇಕಾಗಿದೆ. ಶಿವ ಬರ್ತಾನೆ, ಶಿವ ಒಳಗಡೆ ಹೋಗ್ಬೇಕಾಗಿದ್ರೆ ಎದುರುಗಡೆ ಇರುವಂತಹ ಸಣ್ಣ ಮಗು ಒಳಗಡೆ ಅಮ್ಮ ಸ್ನಾನ ಮಾಡ್ತಾ ಇದ್ದಾಳೆ, ಒಳಗಡೆ ಯಾರನ್ನೂ ಬಿಡಬಾರದು ಅನ್ನುವಂತಹ ಆದೇಶವನ್ನ ಕೊಟ್ಟಿದ್ದಾಳೆ, ನಿನಗೆ ಒಳಗಡೆ ಹೋಗುವುದಕ್ಕೆ ಅವಕಾಶ ಇಲ್ಲ ಅಂತ ಆ ಮಗು ಹೇಳುತ್ತದೆ. ಶಿವನಿಗೆ ನನ್ನ ಮನೆ, ನನ್ನ ಹೆಂಡತಿಯನ್ನ ನೋಡ್ಲಿಕ್ಕೆ ಹೋಗುವಂತದ್ದು, ನನ್ನ ಮನೆಗೆ ಒಳಗಡೆ ಹೋಗಬೇಕು ಅಂತಾದ್ರೆ ಈ ಪುಟ್ಟ ಹುಡುಗ ಯಾಕೆ ನನ್ನನ್ನ ಬಿಡ್ತಾ ಇಲ್ಲ ಅನ್ನುವಂತಹ ಒಂದು ಪ್ರಶ್ನೆ ಅವನಿಗೆ ಬಂದಾಗ ಗಣಗಳನ್ನ ಕರೆದು ಯುದ್ಧ ಮಾಡ್ಲಿಕ್ಕೆ ಹೇಳ್ತಾನೆ. ಗಣಗಳನ್ನೆಲ್ಲ ಆ ಮಗು ಸೋಲಿಸ್ತದೆ. ಕಾರ್ತಿಕೇಯನೂ ಬರ್ತಾನೆ, ಕಾರ್ತಿಕೇಯನನ್ನು ಆ ಮಗು ಸೋಲಿಸ್ತದೆ. ಶಿವ ಆತ ಭಕ್ತರಿಗೆ ಪ್ರಿಯನೂ ಹೌದು, ಆದರೆ ಸಿಟ್ಟು ಬಂದಾಗ ರೌದ್ರಾವತಾರವನ್ನ ತಾಳುವಂತಹ ಮಹಾದೇವನೂ ಹೌದು. ಈ ಮಗು ಎಲ್ಲರನ್ನ ಸೋಲಿಸ್ತಾ ಉಂಟು, ನನ್ನ ಮನೆಗೆ ನನ್ನನ್ನೇ ಬಿಡ್ತಾ ಇಲ್ಲ ಅನ್ನುವಂತಹ ಆಲೋಚನೆ ಶಿವನಿಗೆ ಬಂದಾಗ ಶಿವ ಮಗುವಿನ ಶಿರವನ್ನ ಕಡೀತಾನೆ ಅನ್ನುವಂತಹ ಒಂದು ಕಥೆ ಇದೆ. ಅದು ವಿಷಯ ಪಾರ್ವತಿ ಗೊತ್ತಾಗ್ತದೆ. ಪಾರ್ವತಿ ಹೊರಗಡೆ ಬರ್ತಾಳೆ. ತಾನು ಪ್ರೀತಿಯಿಂದ ತನ್ನ ಅಂಶವನ್ನ ಕೊಟ್ಟು ಮಾಡಿದಂತಹ ಮಗು ರುಂಡ ಮುಂಡ ಬೇರೆಯಾಗಿ ಬಿದ್ದಿರಬೇಕಾಗಿದ್ರೆ ಆಕೆ ಇನ್ನೇನು ರೌದ್ರಾವತಾರವನ್ನ ತಾಳಿ ಯಾವ ಶಕ್ತಿಯಿಂದ ಬ್ರಹ್ಮಾಂಡವನ್ನ ಸೃಷ್ಟಿಸಿದ್ಲಾಯ್ತೋ ಅದೇ ಶಕ್ತಿಯಿಂದ ಎಲ್ಲವನ್ನೂ ನಾನು ನಾಶ ಮಾಡ್ತೇನೆ ಅನ್ನುವಂತಹ ಉಗ್ರಾವತಾರವನ್ನ ತಾಳ್ಬೇಕಾಗಿದ್ರೆ ಶಿವ ಅದಕ್ಕೊಂದು ಪರಿಹಾರವನ್ನ ಕೊಡ್ತಾನೆ. ಉತ್ತರ ದಿಕ್ಕಿನಲ್ಲಿ ಮಲಗಿರುವಂತಹ ಯಾವುದೇ ಪ್ರಾಣಿಯದ್ದಾದರೂ ಸರಿ ತಲೆಯನ್ನ ಕಡಿದುಕೊಂಡು ಬಂದರೆ ಈ ಮಗುವಿಗೆ ನಾನು ಶಕ್ತಿಯನ್ನ, ಜೀವವನ್ನ ಮತ್ತೆ ಕೊಡ್ತೇನೆ ಅನ್ನುವಂತಹ ಒಂದು ಮಾತನ್ನು ಸಹ ಕೊಡ್ತಾರೆ. ಆಯ್ತು, ಉತ್ತರ ದಿಕ್ಕಿನಲ್ಲಿ ಮಲಗಿರುವಂತಹ ಪ್ರಾಣಿ, ಅಲ್ಲೂ ಸಹ ನಮಗೊಂದು ಸಂಶಯ ಬರ್ತದೆ. ಶಿವ ಮತ್ತು ಶಿವೆ ಆ ಮಗುವಿಗೆ ಶಿರವನ್ನ ಕೊಡಬೇಕು ಅಂತಾದ್ರೆ ಎಲ್ಲೂ ಸಹ ಒಂದು ಮನುಷ್ಯನ ಶಿರ ಸಿಗಲಿಲ್ವಾ ಅನ್ನುವಂತಹ ಒಂದು ಪ್ರಶ್ನೆಯೂ ಸಹ ಬರ್ತದೆ. ಯಾಕೆ ಆನೆಯ ತಲೆಯೇ ಬೇಕಿತ್ತು ಅಂತ. ಅದಕ್ಕೆ ಇನ್ನೊಂದು ಕಥೆಯನ್ನ ಹೇಳ್ತಾರೆ ಪುರಾಣದಲ್ಲಿ. ಗಜಾಸುರ ಅನ್ನುವಂತಹ ಒಬ್ಬ ಅಸುರ ಇದ್ದ. ಅವನಿಗೆ ಮೋಕ್ಷ ಸಿಗಬೇಕು ಅಂತಾದ್ರೆ ಅವನು ಶಿವನಿಂದ ಹತನಾಗಬೇಕು. ಹಾಗೆ ಹತನಾಗಿ ಆ ನಂತರ ಅವನು ಮೋಕ್ಷವನ್ನ ಪಡೀತಾನೆ. ಆದ್ದರಿಂದ ಗಜಾಸುರನ ಹತ್ಯೆಯಾದ ನಂತರ, ಗಜಾಸುರನ ವಧೆಯಾದ ನಂತರ ಆತನ ಗಜ ಮುಖವನ್ನ ತಂದು ಆ ಶಿಶುವಿಗೆ ಇಟ್ಟು ಅಲ್ಲೊಂದು ಚೈತನ್ಯವನ್ನ ಕೊಡುವಂತಹ ಒಂದು ಪ್ರಾಸೆಸ್ ನಡೀತದೆ. ಹೀಗಾಗಿ ಶಿವೆಯಿಂದ ಸೃಷ್ಟಿಗೊಂಡಂತಹ ಮಗು ಮತ್ತೆ ಶಿವನಿಂದ ಜೀವವನ್ನ ಪಡೆದುಕೊಂಡು ಅಪ್ಪನು ಅಮ್ಮನು ಸಹಿತವಾಗಿ ಗಜಪತಿಯಾಗಿ, ಗಜಮುಖನಾಗಿ, ಗಣಪತಿಯಾಗಿ ನಮ್ಮೆಲ್ಲರನ್ನು ಸಹ ಹರಸ್ತಾನೆ ಅನ್ನುವಂತಹ ಒಂದು ಕಥೆ ಇದೆ. ಈ ಕಥೆಯಲ್ಲಿ ನಮ್ಗೆ ಹಲವಾರು ಪ್ರಶ್ನೆಗಳು ಬರುವಂತದ್ದೇನು ಅಂತ ಹೇಳಿದ್ರೆ, ಆಗಲೇ ಹೇಳಿದ ರೀತಿಯಲ್ಲಿ ಎಲ್ಲವನ್ನೂ ಗೊತ್ತಿರುವಂತಹ ಶಿವ ತನ್ನದೇ ಮಗುವನ್ನ ಯಾಕಾಗಿ ಕೊಲ್ತಾನೆ ಅನ್ನುವಂತಹ ಆಲೋಚನೆ. ಆದ್ರೆ ಭಾರತೀಯರು ಪುರಾಣಗಳನ್ನ ಕೇವಲ ಕಥೆಯ ರೂಪದಲ್ಲಿ ಮಾತ್ರ ನೋಡುವಂಥದ್ದಲ್ಲ, ಪುರಾಣದ ಹಿಂದ್ಗಡೆ ಇರುವಂತಹ ತಾತ್ವಿಕವಾದಂತಹ ಆಲೋಚನೆಗಳನ್ನು ಸಹ ಮಾಡ್ತಾರೆ. ಶಿವ ಅಲ್ಲೇನನ್ನ ಸಿಂಬಲೈಸ್ ಮಾಡ್ತಾನೆ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ವ್ಯಕ್ತಿ, ಆ ವ್ಯಕ್ತಿಗೆ ಮದ ಅನ್ನುವಂತಹದ್ದು ತಲೆಯಲ್ಲಿ ಇದ್ದಾಗ ಆತ ಬದುಕಿನಲ್ಲಿ ಸರಿಯಾದಂತಹ ದಾರಿಯಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಗಣಗಳಿಗೆ ತಾನು ಶಿವನ ಒಂದು ಗುಂಪಿನಲ್ಲಿ ಇರುವಂತಹ ವ್ಯಕ್ತಿ, ತಮ್ಮನ್ನ ಮೀರಿಸುವಂತಹವರು ಯಾರೂ ಇಲ್ಲ ಅನ್ನುವಂತಹ ಆಲೋಚನೆ ಇತ್ತು. ಅಂತಹ ಗಣಗಳನ್ನ ಸೋಲಿಸುವುದಕ್ಕಾಗಿಯೇ ಶಿವ ಆ ಗಣಪತಿ ಆ ಶಿಶುವಿಗೆ ಗಣಗಳನ್ನ ಸೋಲಿಸುವುದಕ್ಕೆ ಒಂದು ಅವಕಾಶವನ್ನ ಕೊಟ್ಟದ್ದು. ಹಾಗಾಗಿ ಅಹಂಕಾರದ ಮರ್ದನಕ್ಕೆ ಶಿವ ಉಪಯೋಗಿಸಿದ್ದು ಪಾರ್ವತಿಯ ಶಿಶುವನ್ನ ಅನ್ನುವಂತಹ ಆಲೋಚನೆಯನ್ನು ಸಹ ನಾವು ಮಾಡಬಹುದು. ಗಜಾಸುರ ತಪ್ಪು ಮಾಡಿ ಮೋಕ್ಷಕ್ಕಾಗಿ ಆತ ಪರಿತಪಿಸ್ತಾ ಇರಬೇಕಾಗಿದ್ರೆ ಮೋಕ್ಷವನ್ನ ಕರುಣಿಸುವಂತಹದ್ದು ದೇವರಾಗಿ ಮಹಾದೇವನ ಕರ್ತವ್ಯವಾಗಿತ್ತು. ಆ ಶಿವಕ್ಕೊಂದು ದೇಹ ಬೇಕಿತ್ತು, ಅದನ್ನ ಆ ಶಿಶುವಿಗೆ ಕೊಟ್ಟು, ಬಯಾಲಜಿಕಲಿ ನಾವು ಮಾತಾಡ್ತೇವೆ ಅಂತಾದರೆ ಒಂದು ಶಿಶು ಭೂಮಿಗೆ ಬರಬೇಕು ಅಂತಾದ್ರೆ ಅದಕ್ಕಪ್ಪನೂ ಬೇಕು, ಅಮ್ಮನೂ ಬೇಕು. ನಾಳೆ ದಿವಸ ನಮ್ಮ ಸಮಾಜದಲ್ಲಿ ಕೇವಲ ಶಿವೆಯಿಂದ ಮಗು ಸಾಧ್ಯ ಆಯ್ತಾ ಅನ್ನುವಂತಹ ಒಂದು ಪ್ರಶ್ನೆ ಬರಬಾರದು ಅನ್ನುವಂತಹ ಕಲ್ಪನೆಯೊಂದಿಗೆ ಯಾವ ಜಡಚೇತನವಾಗಿದ್ದಂತಹ ಜಡಮೂರ್ತಿಯಾಗಿದ್ದಂತಹ ಮಗುವಿಗೆ ಗಣಗಳ ಅಧಿಪತಿಯಾದಂತಹ ಗಣೇಶನನ್ನಾಗಿ ಮಾಡುವಂತಹ ಶಕ್ತಿಯನ್ನ ಆನೆಯ ಮುಖವನ್ನ ಕೊಟ್ಟು ಶಿವೆಯಿಂದ ಸೃಷ್ಟಿಯಾದಂತಹ ಮಗುವಿಗೆ ಶಿವ ಶಕ್ತಿಯನ್ನ ಕೊಟ್ಟು ಆ ಗಣಪತಿಯ ಆರಾಧನೆಯನ್ನ ಮಾಡುವುದರ ಮೂಲಕ, ಮಗುವನ್ನ ಪೂಜಿಸುವುದರ ಮೂಲಕ ಶಿವನನ್ನು ಶಿವೆಯನ್ನು ಹೊಂದಲು ನಿಮಗೆ ಸಾಧ್ಯ ಇದೆ ಅನ್ನುವಂಥದ್ದನ್ನ ಬಹಳ ಸೂಚ್ಯವಾಗಿ ಮಹಾದೇವ ಈ ಕಥೆಯಲ್ಲಿ ನಮಗೆ ಹೇಳುತ್ತಾನೆ. ಇನ್ನೊಂದು ಸುಂದರವಾದಂತಹ ಕಥೆ ಇದೆ. ನಾವೆಲ್ಲ ಮನೆಯಲ್ಲಿ ಸಣ್ಣ ಸಣ್ಣ ಮಕ್ಕಳಾಗಿರ್ಬೇಕಾಗಿದ್ರೆ ಅಪ್ಪ ಒಂದು ಚಾಕ್ಲೇಟ್ ತಂದ್ರೆ ಅಮ್ಮ ಅದನ್ನ ಕಟ್ ಮಾಡಿ ಕೊಡ್ತಾಳೆ ಅಂತಾದ್ರೆ ಲೆಕ್ಕ ಹಾಕ್ತಾ ಇದ್ದೆ, ಅಣ್ಣನಿಗೆ ಒಂದ್ ಸೆಂಟಿಮೀಟರ್ ಒಂದ್ ಮಿಲಿಮೀಟರ್ ಜಾಸ್ತಿ ಹೋಗಿದ ಅಂತ ಚರ್ಚೆ ಆಗ್ತಾ ಇತ್ತು. ನಾವು ಹೇಗೆ ಕಿತ್ತಾಡ್ಕೊಳ್ತೇವೋ, ನಾವು ಹೇಗೆ ಅಣ್ಣ ತಮ್ಮ ಅಕ್ಕ ತಂಗಿ ಜಗಳಾಡ್ತೇವೋ, ಕಾರ್ತಿಕೇಯ ಮತ್ತು ಗಣಪತಿಯು ಸಹ ಮಕ್ಕಳೇ.
ಒಂದ್ ದಿವಸ ನಾರದರು ಬಂದು ಒಂದು ಸುಂದರವಾದಂತಹ ಫಲವನ್ನ ಕೈಲಾಸಕ್ಕೆ ತೆಗೆದುಕೊಂಡು ಬಂದು ಅಲ್ಲಿಟ್ಟಾಗ ಒಂದು ಕಾಂಪಿಟೇಷನ್ ನಡೀತದೆ. ಈ ಹಣ್ಣು ಇಬ್ಬರಿಗೂ ಬೇಕು, ಇಬ್ಬರು ಮಕ್ಕಳು. ಆದ್ರೆ ಈ ಹಣ್ಣು ಸಿಗುವಂತಹದ್ದು ಯಾರಿಗೆ ಅಂತ ಹೇಳಿದ್ರೆ, ಯಾರು ಮೊದಲು ಜಗತ್ತಿಗೆ ಮೂರು ಸುತ್ತನ್ನ ಸುತ್ತುತ್ತಾರೆಯೋ ಅವರಿಗೆ ಈ ಹಣ್ಣು ಸಿಗ್ತದೆ ಅನ್ನುವಂತಹ ಒಂದು ಕಾಂಪಿಟೇಷನ್ ಅನ್ನ ನಿರ್ಧಾರ ಮಾಡ್ತಾರೆ. ಕಾರ್ತಿಕೇಯ ಆತನ ವಾಹನ ಮಯೂರ. ಆತ ಒಂದು ಸರ್ತಿ ಮಯೂರವನ್ನ ಹತ್ತಿ ಸುತ್ತು ಹೊಡಿವ ಅಂತ ಹೇಳಿದ್ರೆ ಮಯೂರಕ್ಕೆ ಕೇವಲ ಕ್ಷಣಗಳ ಹೊತ್ತು. ಆನೆ, ಆನೆಯ ವಾಹನ ಇಲಿ. ಆ ಗಣಪತಿಯ ಹೊಟ್ಟೆಯನ್ನ, ಗಣಪತಿಯ ದೇಹವನ್ನ ಹೊತ್ತುಕೊಂಡು ಹೋಗುವುದಕ್ಕೆ ಆ ಇಲಿಗೆ ಮಯೂರಕ್ಕಿಂತ ನಾಲ್ಕು ಪಟ್ಟು ಹತ್ತು ಪಟ್ಟು ಜಾಸ್ತಿ ಸಮಯ ಬೇಕು. ಕಾರ್ತಿಕೇಯ ಬಹಳ ಖುಷಿ ಖುಷಿಯಾಗಿ ಆ ನವಿಲನ್ನ ಏರಿಕೊಂಡು ಜಗತ್ತಿಗೆ ಮೂರು ಸುತ್ತು ಬರ್ತೇನೆ ಅಂತ ಹೇಳಿಕೊಂಡು ಜಗತ್ತನ್ನ ಮೂರು ಸುತ್ತು ಹೊಡಿಲಿಕ್ಕೆ ಆರಂಭ ಮಾಡ್ತಾನೆ. ಎರಡನೇ ಸುತ್ತಾಗಬೇಕಾಗಿದ್ರೆ, ಹಿಂದೆ ನೋಡ್ಬೇಕಾಗಿದ್ರೆ ಗಣಪತಿ ಬರ್ತಾ ಇರ್ಲಿಲ್ಲ. ಕಾರ್ತಿಕೇಯನಿಗೆ ಬಹಳ ಖುಷಿ ಆಯ್ತಂತೆ, ಹೇಗಿದ್ರು ಇನ್ ಹಣ್ಣು ಅದ್ ನನ್ನದೇ, ಗಣಪತಿಯ ದಿನ್ನೂ ಒಂದು ರೌಂಡ್ ಆಗ್ಲಿಲ್ಲ, ಎಲ್ಲೂ ಸಹ ಗಣಪತಿ ಕಾಣಿಸ್ತಾ ಇಲ್ಲ, ಹಾಗಾಗಿ ಈ ಹಣ್ಣು ನನ್ನದೇ ಅಂತ ಬಹಳ ಖುಷಿ ಖುಷಿಯಿಂದ ಮೂರನೆಯ ಸುತ್ತನ್ನ ಸುತ್ತಿ ಕೈಲಾಸಕ್ಕೆ ಹೋಗ್ತಾ ಇದ್ದ. ಒಳಗಡೆ ಪಾರ್ವತಿಗೆ ಕಾರ್ತಿಕೇಯ ಮತ್ತು ಗಣಪತಿ ಇಬ್ಬರೂ ಮಕ್ಕಳೇ ಆದರೂ ಸಹ ತನ್ನದೇ ಅಂಶವಾಗಿರುವಂತಹ ಗಣಪತಿ ಅಂತ ಹೇಳಿದಾಗ ಒಂದು ಹಿಡಿ ಪ್ರೀತಿ ಜಾಸ್ತಿ ಇತ್ತಂತೆ. ಅವಳಿಗೆ ಟೆನ್ಷನ್ ಸ್ಟಾರ್ಟ್ ಆಗ್ತದಂತೆ, ಅಯ್ಯೋ ಗಣಪತಿ ಇಲಿ ವಾಹನ, ಈ ಇಲಿಯ ಮೇಲೆ ಅವನು ಕೂತ್ಕೊಂಡು ಜಗತ್ತಿಗೆ ಮೂರು ಸುತ್ತು ಬರಬೇಕು, ಆ ಮಗುವಿಗೆ ಫಲ ಸಿಗಬೇಕು ಅಂತ ಹೇಳಿದ್ರೆ ಇನ್ ಎಷ್ಟು ಕಷ್ಟ ಪಡ್ತಾನೆ ಅಂತ ಹೇಳ್ಕೊಂಡು ಪಾರ್ವತಿ ಗಣಪತಿ ಹತ್ರ ಕೇಳಬೇಕಾಗಿದ್ರೆ ಗಣಪತಿ ಪ್ರತಿ ಸರ್ತಿಯೂ ಹೇಳುತ್ತಾ ಇದ್ದಂತೆ, ಅಮ್ಮ ಈ ಹಣ್ಣು ಸಿಗುವುದು ನನಗೆ, ನೀನೇನು ಆಲೋಚನೆ ಮಾಡ್ಬೇಡ, ನೀನೇನು ಚಿಂತೆ ಮಾಡ್ಬೇಡ ಅಂತ. ಸರಿ, ಇನ್ನೇನು ಕಾರ್ತಿಕೇಯ ಜಗತ್ತಿಗೆ ಮೂರು ಸುತ್ತನ್ನ ಹಾಕಿ ಕೈಲಾಸಕ್ಕೆ ಮರಳ್ತಾನೆ ಅನ್ನುವಷ್ಟರಲ್ಲಿ ಗಣಪತಿ ಎದ್ದು ನಿಂತು ಅಪ್ಪ ಅಮ್ಮನನ್ನ ಕೂತ್ಕೊಳ್ಳಿಸಿ ಅಪ್ಪ ಅಮ್ಮನಿಗೆ ಮೂರು ಸುತ್ತು ಬಂದು ನಾನು ಜಗತ್ತಿಗೆ ಮೂರು ಸುತ್ತು ಬಂದೆ, ಫಲ ನನಗೆ ಸಿಗಬೇಕು ಅಂತ ಗಣಪತಿ ಹೇಳುತ್ತಾನೆ. ಜಗತ್ತಿಗೆ ಮೂರು ಸುತ್ತನ್ನ ಹಾಕಿ ಬಂದಂತಹ ಕಾರ್ತಿಕೇಯ ಅಪ್ಪ ಅಮ್ಮನನ್ನೇ ಜಗತ್ತು ಅಂತ ತಿಳಿದುಕೊಂಡಂತಹ ಗಣಪತಿ ಇವರಿಬ್ಬರಲ್ಲಿ ಫಲ ಯಾರಿಗೆ ಅಂತ ಹೇಳಿಕೊಂಡು ನಿಷ್ಕರ್ಷೆಯಾಗಿ ಫೈನಲ್ ಜಡ್ಜ್ಮೆಂಟ್ ಬಂದದ್ದು ಗಣಪತಿಗೆ ಫಲ ಸಿಗಬೇಕು ಅಂತ. ಹಾಗಿದ್ರೆ ಕಾರ್ತಿಕೇಯ ಮಾಡಿದ ತಪ್ಪ? ನಮ್ಮ ಸಮಾಜದಲ್ಲಿ ಎರಡು ಕಲ್ಪನೆಗಳಿದೆ. ನಾವು ಪ್ರತಿಯೊಂದು ಮಗುವಿಗೂ ಸಹ ಹೇಳಿಕೊಡುವಂತಹದ್ದು ಬಾಲ್ಯದಲ್ಲಿ ಮಾತೃದೇವೋ ಭವ, ಪಿತೃದೇವೋ ಭವ, ಅದರ ಜೊತೆಯಲ್ಲಿ ವಸುಧೈವ ಕುಟುಂಬಕಂ ಅನ್ನುವಂತಹ ಕಲ್ಪನೆ. ಆ ಇಬ್ಬರೂ ಮಕ್ಕಳಿಗೂ ಗೊತ್ತಿತ್ತು ಜಗತಃ ಪಿತರವು ಒಂದೇ, ಪಾರ್ವತಿ ಪರಮೇಶ್ವರವು ಅನ್ನುವಂತಹ ಕಲ್ಪನೆಗಳು. ನಮ್ಮ ಅಪ್ಪ ಅಮ್ಮ ಅಂತ ಹೇಳಿದ್ರೆ ಅದು ಜಗತ್ತಿನ ಅಪ್ಪ ಅಮ್ಮ ಅನ್ನುವಂತಹ ಕಲ್ಪನೆ ಇತ್ತು. ಕಾರ್ತಿಕೇಯ ಜಗತ್ತಿನ ಜನರಿನಲ್ಲಿ ಅಪ್ಪ ಅಮ್ಮನನ್ನ ಹುಡುಕಿಕೊಳ್ತಾ ಹೋದರೆ, ಗಣಪತಿ ಅಪ್ಪ ಅಮ್ಮನಲ್ಲಿ ಜಗತ್ತನ್ನ ಕಂಡು the best ಆಗ್ತಾನೆ.
ಇದರರ್ಥ ನಾವು ಮಕ್ಕಳಿಗೆ ಬಾಲ್ಯದಲ್ಲಿ ಒಂದು ಸಂಸ್ಕಾರವನ್ನ ಕೊಡ್ತೇವೆ ಅಂತಾದರೆ ಆ ಸಂಸ್ಕಾರ ಮಕ್ಕಳ ಕೊನೆಯವರೆಗೂ ಸಹ ಮಕ್ಕಳ ತಲೆಯಲ್ಲಿ ಉಳಿತದೆ ಅನ್ನುವಂತಹ ಆಲೋಚನೆಯನ್ನ ವೈಶ್ವಿಕ ಕಲ್ಪನೆಯ ಮೂಲಕ, ಅದರ ಜೊತೆಯಲ್ಲಿ ಅಪ್ಪ ಅಮ್ಮನನ್ನೇ ದೇವರು ಮತ್ತು ಜಗತ್ತು ಅಂತ ಕಾಣಬೇಕು ಅನ್ನುವಂತಹ ಆಲೋಚನೆಯನ್ನ ಕಾರ್ತಿಕೇಯ ಮತ್ತು ಪಾರ್ವತಿ ಕಾರ್ತಿಕೇಯ ಮತ್ತು ಗಣಪತಿಯ ಮೂಲಕ ಶಿವ ಮತ್ತು ಪಾರ್ವತಿ ಕೊಡ್ತಾರೆ. ಅದೆಷ್ಟು ಸುಂದರವಾಗಿ ಮುಂದುವರಿತದೆ ಆ ಕಥೆ ಅಂತ ಹೇಳಿದ್ರೆ, ಸ್ಕಂದ ಪುರಾಣದಲ್ಲಿ ಬರುವಂತಹ ರೀತಿಯಲ್ಲಿ ಕಾರ್ತಿಕೇಯನಿಗೆ ನಾನೇನು ಗಣಪತಿಗಿಂತ ಕಡಿಮೆ ಇದ್ದೆ, ನಾನು ಗಣಪತಿಯ ಅಣ್ಣ, ನನಗೂ ಬುದ್ಧಿಮತ್ತೆ ಗಣಪತಿಯಷ್ಟೇ ಇದೆ, ನನ್ನ ವಿಸ್ಡಮು ನನ್ನ ಜ್ಞಾನ ಗಣಪತಿಯಷ್ಟೇ ಇದೆ, ಹಾಗಿದ್ರೆ ನನಗೆ ಯಾಕೆ ಸಿಗ್ಲಿಲ್ಲ ಅಂತ ಹೇಳ್ಕೊಂಡು ಬೇಸರದಿಂದ ಅವನು ಭೂಮಿಗೆ ಬರ್ತಾನೆ. ಭೂಮಿಯಲ್ಲಿ ಒಂದು ಬೆಟ್ಟದಲ್ಲಿ ಕುತ್ಕೊಳ್ತಾನಂತೆ. ಮಕ್ಕಳು ಸಿಟ್ಟು ಮಾಡಿ ಬಂದಾಗ ಸಹಜವಾಗಿಯೇ ಅಪ್ಪ ಅಮ್ಮ ಹಿಂದ್ಗಡೆಯಲ್ಲಿ ಓಡೋಡಿ ಬರ್ತಾರೆ. ಕೋಪ ಮಾಡಬೇಡ, ನಾನು ಯಾಕೆ ಅವನಿಗೆ ಕೊಟ್ಟೆ ಅಂತ ಹೇಳಿದ್ರೆ ಈ ಕಾರಣದಿಂದ ಅವನಿಗೆ ಹಣ್ಣು ಸಿಕ್ಕಿತ್ತು ಅಂತ ಹೇಳಿಕೊಂಡು ಸಾಮಾನ್ಯವಾಗಿ ನಮ್ಮ ನಿಮ್ಮ ಮನೆಗಳಲ್ಲಿ ಅಮ್ಮ ಅಥವಾ ಅಪ್ಪ ಹಿಂದಿಂದ ಬರ್ತಾರೆ. ಕಾರ್ತಿಕೇಯ ಬಂದಾಗ ಕಾರ್ತಿಕೇಯನಲ್ಲಿ ಡಾಮಿನೇಟ್ ಆಗಿರುವಂತಹ ಶಕ್ತಿ ಯಾವುದು ಅಂತ ಹೇಳಿದ್ರೆ ಅದು ಶಿವನ ಶಕ್ತಿ. ಶಿವ ಮತ್ತು ಪಾರ್ವತಿ ಕೆಳಗಡೆ ಇಳಿದು ಬರ್ತಾರೆ. ಆ ಬೆಟ್ಟದಲ್ಲಿ ಹೋಗಿ ಕೇಳ್ತಾರಂತೆ, ಅಲ್ಲಪ್ಪ ಕೈಲಾಸವನ್ನ ಬಿಟ್ಟು ಬರಬೇಡ, ಫ್ಯಾಮಿಲಿ ಅಂತ ಹೇಳಿದ್ರೆ ಅಪ್ಪ ಅಮ್ಮ ಮಕ್ಕಳು ಇರಬೇಕು, ಬೇಜಾರ್ ಮಾಡ್ಕೊಳ್ಬೇಡ, ಬಾ, ಅವ್ನು ನಿನ್ ತಮ್ಮ ಅಲ್ವಾ ಅಂತ ಕೇಳಬೇಕಾಗಿದ್ರೆ ಒಂದು ಪ್ರಶ್ನೆಯನ್ನ ಕಾರ್ತಿಕೇಯ ಕೇಳ್ತಾನಂತೆ. ಅಲ್ಲ, ನಾನು ಗಣಪತಿಗಿಂತ ಯಾವುದರಲ್ಲೂ ಸಹ ಕಡಿಮೆ ಇಲ್ಲ, ಆದರೂ ಸಹ ನನಗೆ ಯಾಕೆ ಹಣ್ಣು ಸಿಗ್ಲಿಲ್ಲ ಅಂತ ಕೇಳಬೇಕಾಗಿದ್ರೆ ಶಿವ ಸುಂದರವಾಗಿ ಹೇಳ್ತಾನಂತೆ, ಮಕ್ಕಳಿಬ್ಬರಲ್ಲಿ ಭೇದ ಇಲ್ಲ, ನಿನಗಿಂತ ನಮ್ಗಿಬ್ಬರಿಗೆ ದೊಡ್ಡ ಫಲ ಏನಿದೆಯಪ್ಪ, ಪಳಮೆ ನೀಯಪ್ಪ ಅಂತ ಹೇಳ್ತಾನಂತೆ. ಅದಕ್ಕಾಗಿ ಆ ಕಾರ್ತಿಕೇಯ ಪಳನಿಯಪ್ಪನಾಗಿ ಭೂಮಿಯಲ್ಲಿ ವಾಸಿಸ್ತಾನೆ ಅನ್ನುವಂತಹ ಒಂದು ಕಥೆಯೂ ಸಹ ಇದೆ. ಎಷ್ಟು ಸುಂದರವಾಗಿದೆ ಅಂತ ಹೇಳಿದ್ರೆ, ಮಗ ಪಳನಿಯಪ್ಪನಾಗಿ ಭೂಮಿಯಲ್ಲಿ ನಿಲ್ತಾನೆ ಅಂತ ಹೇಳಿಕೊಂಡು ಅಪ್ಪನೂ ಸಹ ಶ್ರೀಶೈಲದಲ್ಲಿ ಮಲ್ಲಿಕಾರ್ಜುನನಾಗಿ ಅಪ್ಪ ಮತ್ತು ಮಗ ಸಮಾಜವನ್ನ ಪೊರೆಯುವುದಕ್ಕಾಗಿ ಕೈಲಾಸದಿಂದ ಧರೆಗೆ ಇಳಿದು ಬರ್ತಾರೆ ಅನ್ನುವಂತಹ ಆಲೋಚನೆ ಇದೆ. ಅದರ ಜೊತೆಯಲ್ಲಿಯೇ ನಾವು ಗೌರಿ ಮತ್ತು ಗಣಪತಿ ಹಬ್ಬವನ್ನ ಜೊತೆ ಜೊತೆಯಲ್ಲಿಯೇ ಆಚರಣೆ ಮಾಡ್ತೇವೆ. ಗೌರಿಯನ್ನ ಮೊದಲು ಪೂಜಿಸಿ ತದನಂತರದಲ್ಲಿ ಬರುವಂತಹ ಗಣಪತಿಯನ್ನ ಆರಾಧನೆ ಮಾಡಿ, ಆ ನಂತರ ಗೌರಿಯ ಸೆರಗಿಗೆ ಅಕ್ಕಿಯನ್ನ ಕಟ್ಟಿ ಗೌರಿಯನ್ನು ಗಣಪತಿಯನ್ನು ಕಳುಹಿಸಿಕೊಡುವಂತಹ ಒಂದು ಪರಿಪಾಠ ಇದೆ. ಎಷ್ಟು ಸುಂದರವಾದದ್ದು ಅಂತ ಹೇಳಿದ್ರೆ, ಕೈಲಾಸದಿಂದ ಅಮ್ಮನ ಮನೆಗೆ ಅಂತ ಹೇಳಿ ಪಾರ್ವತಿ ಭೂಮಿಗೆ ಬರಬೇಕಾಗಿದ್ರೆ ಕೈಲಾಸ ಅಲ್ಲಿ ಶಿವೆ ಇಲ್ಲದೆ ಬಿಕ್ಕು ಅಂತ ಅನ್ನಿಸ್ತಾ ಇತ್ತಂತೆ. ಒಂದು ಮನೆಯಲ್ಲಿ ಅಮ್ಮ ಇಲ್ಲ ಅಂತಾದ್ರೆ ಮಕ್ಕಳಿಗೂ ಸಹ್ಯ ಅಲ್ಲ, ಪತಿಗೂ ಸಹ್ಯ ಅಲ್ಲ. ಶಿವ ಮಗನನ್ನ ಕರೆದು ಹೇಳ್ತಾನಂತೆ, ಗಣಪತಿಯನ್ನ ಕರೆದು ಹೇಳ್ತಾನೆ, ಅಮ್ಮ ನಿನ್ನ ಅಜ್ಜಿ ಮನೆಗೆ ಹೋಗಿದ್ದಾಳೆ, ಕರ್ಕೊಂಡು ಬಾ ಅಂತ ಹೇಳ್ಕೊಂಡು ಅಮ್ಮನನ್ನ ಹುಡುಕಿಕೊಂಡು ಮಗ ಬರ್ತಾನೆ. ಅಮ್ಮ ಮತ್ತು ಮಗ ಮತ್ತೆ ಜೊತೆಯಾಗಿ ಕೈಲಾಸಕ್ಕೆ ಹೋಗ್ತಾರೆ ಅನ್ನುವಂತಹ ಕಲ್ಪನೆಗಳಿವೆ. ಇದು ಎಂತಹ ಆಲೋಚನೆಯನ್ನ ನಮ್ಗೆ ಕೊಡ್ತದೆ ಅಂತ ಹೇಳಿದರೆ, ನಾವು ತೊಟ್ಟಿಲನ್ನ ತೂಗುವಂತಹ ಸಂದರ್ಭದಲ್ಲಿ ಆ ಶಿಶುಗಳಿಗೆ ಉತ್ತಮವಾದಂತಹ ಸಂಸ್ಕಾರವನ್ನ ಕೊಡ್ತೇವೆ ಅಂತಾದರೆ, ಯಾವ ರೀತಿಯಲ್ಲಿ ಅಮ್ಮ ಕೈಲಾಸದಿಂದ ಭೂಮಿಗೆ ಬಂದಾಗ ಮಗು ಎರಡು ಮೂರು ದಿವಸಗಳಿಂದ ಅಮ್ಮನಿಂದ ಬೇರ್ಪಟ್ಟು ನಿಲ್ಲುವುದಕ್ಕೆ ಸಾಧ್ಯವಾಗದೆ ಮಗುವನ್ನ ಕರ್ಕೊಂಡು ಹೋಯಿತು, ಅದೇ ರೀತಿಯಲ್ಲಿ ನಮ್ಮ ಮನೆಯ ಮಕ್ಕಳು ಸಹ ಅಪ್ಪ ಅಮ್ಮನಿಗೊಂದು ವಯಸ್ಸಾದ ನಂತರ ಇನ್ನು ಇವರಿಂದ ಪ್ರಯೋಜನ ಇಲ್ಲ ಅಂತ ಹೇಳಿಕೊಂಡು ತಾಲೂಕಿನಲ್ಲೋ ಜಿಲ್ಲೆಯಲ್ಲೋ ಇರುವಂತಹ ಯಾವುದೋ ಒಂದು ವೃದ್ಧಾಶ್ರಮಕ್ಕೆ ಕಳುಹಿಸುವುದಿಲ್ಲ. ಬದಲಾಗಿ ನಿನಗೆ ನನಗೆ ನೀನು ಯಾವ ಸಂಸ್ಕಾರವನ್ನ ಕೊಟ್ಟಿದ್ದಿ ಆ ಸಂಸ್ಕಾರವನ್ನ ಉಪಯೋಗಿಸಿಕೊಂಡು ನನಗೆ ಎಲ್ಲವನ್ನ ಕೊಟ್ಟಂತಹ ನಿಮಗೆ ನಾನೆಲ್ಲವನ್ನೂ ಕೊಡುತ್ತೇನೆ ಅನ್ನುವಂತಹ ಆಲೋಚನೆಯನ್ನ ಮಾಡ್ತಾರೆ ಅನ್ನುವುದನ್ನ ಸೂಚ್ಯವಾಗಿ ಗಣಪತಿ, ಪಾರ್ವತಿ, ಶಿವ, ಶಿವೆ, ಕಾರ್ತಿಕೇಯ ಇವೆಲ್ಲ ವಿಚಾರಗಳನ್ನ ಕಥೆಗಳ ಮೂಲಕ, ಪುರಾಣಗಳ ಮೂಲಕ ನಮಗೆ ತಿಳಿಯುವ ರೀತಿಯಲ್ಲಿ ಮಾಡ್ತಾರೆ. ಇಲ್ಲಿ ಆಲೋಚನೆ ಮಾಡಬೇಕಾದಂತಹ ವಿಚಾರ ಏನು ಅಂತ ಹೇಳಿದ್ರೆ, ಪ್ರಕೃತಿ ಮತ್ತು ಪುರುಷ ಅನ್ನುವಂತಹ ಶಕ್ತಿ ಜಗತ್ತಿನ ಶಕ್ತಿ. ನಾವು ಗಣಪತಿಯನ್ನ ಆರಾಧನೆ ಮಾಡಬೇಕಾಗಿದ್ರೆ ಮೂಲಾಧಾರದ ದೇವರು, ಮೂಲಾಧಾರ ಚಕ್ರದ ದೇವರು ಅಂತ ಹೇಳಿ ಗಣಪತಿಯನ್ನ ಪೂಜನೆ ಮಾಡುತ್ತೇವೆ. ಮೂಲಾಧಾರದ ತತ್ವ ಯಾವುದು ಅಂತ ಹೇಳಿದರೆ ಅದು ಪ್ರಕೃತಿ. ಮೂಲಾಧಾರದಿಂದ ಕುಂಡಲಿನಿ ಜಾಗೃತವಾದಾಗ ಸಹಸ್ರಾರದ ಮೂಲಕ ಕಾಸ್ಮಿಕ್ ಎನರ್ಜಿಯನ್ನ ಡಿವೈನ್ ಎನರ್ಜಿಯ ಜೊತೆಗೆ ನಮ್ಮನ್ನ ನಾವು ಒಂದುಗೂಡಿಸಬಹುದು ಅನ್ನುವಂತಹ ಆಲೋಚನೆಯನ್ನ ಯೋಗ ಮಾತ್ರ ಅಲ್ಲ, ತಂತ್ರ ಮಾತ್ರ ಅಲ್ಲ, ವಿಜ್ಞಾನವೂ ಸಹ ಹೇಳುತ್ತದೆ. ಅದರರ್ಥ ಮೂಲಾಧಾರದಲ್ಲಿ ಇರುವಂತಹ ಪ್ರಕೃತಿ ತತ್ವ, ಅರ್ತ್ ಎಲಿಮೆಂಟ್ ಮತ್ತು ಸಹಸ್ರಾರದ ಮೂಲಕ ನಮಗೆ ಸಿಗುವಂತಹ ಶಿವ ಅನ್ನುವಂತಹ ಶಕ್ತಿಯನ್ನ ಒಂದುಗೂಡಿಸಬೇಕು ಅಂತಾದರೆ ನಮಗೆ ಬೇಕಿರುವಂತಹದ್ದು ಅರ್ಧನಾರೀಶ್ವರಿ ತತ್ವದ, ಅರ್ಧನಾರೀಶ್ವರ ತತ್ವದ ಆಲೋಚನೆಯನ್ನ ಹೊಂದಿಕೊಂಡಿರುವಂತಹ ಗಣಪತಿ ಅನ್ನುವಂತಹ ಆಲೋಚನೆ. ಶಿವನಿಲ್ಲದೆ ಶಕ್ತಿ ಇಲ್ಲ, ಶಕ್ತಿ ಇಲ್ಲದೆ ಶಿವನಿಲ್ಲ. ಕಾರ್ತಿಕೇಯ ಮತ್ತು ಗಣಪತಿಯ ಆಲೋಚನೆಗಳಿಲ್ಲದೆ ಇವತ್ತು ನಮ್ಮ ಒಂದು ಫ್ಯಾಮಿಲಿಯು ಸಹ ಸುಂದರವಾಗಿ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಒಂದು ಕಥೆಯ ಪ್ರಕಾರ ಗಣಪತಿ ಆತನ ಆರಾಧನೆಯನ್ನ ಶಿವ ಮತ್ತು ಪಾರ್ವತಿ ಮದುವೆಗಿಂತ ಮುಂಚೆ ಮಾಡಿದ್ರು ಅನ್ನುವಂತಹ ಒಂದು ಕಥೆಯು ಕೂಡ ಬರ್ತದೆ. ಬಹಳಷ್ಟು ಜನರಿಗೆ ಪ್ರಶ್ನೆ ಬರ್ತದೆ, ಪಾರ್ವತಿಯ ಶಿಶು ಗಣಪತಿ ಹಾಗಿದ್ದಾಗ ಮದುವೆಗಿಂತ ಮೊದಲಿನ ಆರಾಧನೆ ಹೇಗೆ ಅಂತ. ಅದಕ್ಕೂ ಸಹ ಒಂದು ಸುಂದರವಾದಂತಹ ಕಥೆ ಇದೆ. ಸಾಮಾನ್ಯವಾಗಿ ಮದುವೆಯ ಸಂದರ್ಭದಲ್ಲಿ ಮೊದಲ ಪೂಜೆಯನ್ನ ಪರಬ್ರಹ್ಮನಿಗೆ ಮಾಡುವಂತಹದ್ದು, ನಾವಿವತ್ತು ಅದನ್ನ ಗಣಪತಿಗೆ ಅಂತ ಮಾಡುತ್ತೇವೆ, ಪರಬ್ರಹ್ಮನಿಗೆ ಮಾಡುವಂತಹದ್ದು ಸಂಪ್ರದಾಯ.
ಪ್ರತಿಯೊಬ್ಬ ಅಮ್ಮನಿಗೂ ಸಹ ಮದುವೆಯ ಸಂದರ್ಭದಲ್ಲಿ ತಾನು ಸಮಾಜವನ್ನ ಮುಂದುವರಿಸುವಂತಹ ಒಂದು ಶ್ರೇಷ್ಠವಾದ ಶಕ್ತಿಗೆ ಬದುಕನ್ನ ಕೊಡುವಂತಹ ಅಮ್ಮನಾಗಬೇಕು ಅನ್ನುವಂತಹ ಕನಸಿರ್ತದೆ. ಶಿವ ಮತ್ತು ಪಾರ್ವತಿ ಪರಬ್ರಹ್ಮ ಸ್ವರೂಪಿಯಾಗಿರುವಂತಹ ಪ್ರಣವ ರೂಪಿಯನ್ನ ಪೂಜನೆ ಮಾಡಬೇಕಾಗಿದ್ರೆ, ಆರಾಧನೆ ಮಾಡಬೇಕಾಗಿದ್ರೆ ಪಾರ್ವತಿಗೆ ಅನ್ನಿಸ್ತದಂತೆ ಪ್ರಣವ ರೂಪಿಯನ್ನ ಓಂಕಾರ ರೂಪದಲ್ಲಿ ನಾನು ಆರಾಧನೆಯನ್ನ ಮಾಡ್ತಾ ಇದ್ದೇನೆ. ಒಂದು ವೇಳೆ ಅದೇ ಓಂಕಾರಕ್ಕೆ ಒಂದು ರೂಪವನ್ನ ಕೊಟ್ಟು ಅದನ್ನ ನನ್ನ ಶಿಶುವಾಗಿ ನಾನೇನಾದ್ರೂ ಪಡೀತೇನೆ ಅಂತಾದ್ರೆ ಅದಕ್ಕಿಂತ ಸೌಭಾಗ್ಯ ಬೇರೆ ಇಲ್ಲ ಅನ್ನುವಂತಹ ಆಲೋಚನೆಯನ್ನ ಮಾಡಿಕೊಂಡು ಪ್ರಣವ ಸ್ವರೂಪಿಯಾದಂತಹ ಪರಬ್ರಹ್ಮನನ್ನ ಕುರಿತು ವರದ ವ್ರತ ಅಂತ ಹೇಳಿಕೊಂಡು ಆಕೆ ಶ್ರಾವಣ ಮಾಸದ ಚತುರ್ಥಿಯಲ್ಲಿ ಆರಂಭಿಸಿ ಭಾದ್ರಪದ ಚತುರ್ಥಿಗೆ ಮೂವತ್ತು ದಿವಸಗಳ ಕಾಲ ಅದನ್ನ ಮಾಡಿದಾಗ ಪರಬ್ರಹ್ಮ ಸ್ವರೂಪಿ ಆಕೆಯ ವ್ರತಕ್ಕೆ ಅಸ್ತು ಅಂತ ಹೇಳಿ ಶಿಶುವಾಗಿ ಗಣಪತಿಯ ರೂಪದಲ್ಲಿ ಆಕೆಗೆ ಆಕೆಯ ಜೊತೆಯಲ್ಲಿ ಮಗುವಾಗಿ ಇರ್ತಾನೆ ಅನ್ನುವಂತಹ ಒಂದು ಕಥೆಯೂ ಕೂಡ ಇದೆ. ಇದನ್ನೇ ನಾವಿವತ್ತು ಹೇಳುವಂತಹದ್ದು ಗರ್ಭ ಸಂಸ್ಕಾರ ಅಂತ. ಇದು ನನ್ನ ಕಲ್ಪನೆ. ಒಬ್ಬ ಅಮ್ಮ ತನಗೆ ಎಂತಹ ಮಗು ಬೇಕು ಅನ್ನುವುದರ ಆಲೋಚನೆಯನ್ನ ಗರ್ಭಾಧಾನ ಸಂಸ್ಕಾರದ ಆ ಹೋಮದಲ್ಲಿ ಮಾಡಬೇಕು ಅನ್ನುವಂತಹ ಕಲ್ಪನೆ ನಮ್ಮ ಸಮಾಜದ್ದು. ಅದು ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ಪ್ರಜಾತಂತುವನ್ನ ಬೆಳೆಸಬೇಕು ಅಂತಾದ್ರೆ, ಸಮಾಜ ಸರಿ ಇರಬೇಕು ಅಂತಾದ್ರೆ ಸಮಾಜಕ್ಕೆ ನಮ್ಮ ತೊಟ್ಟಿಲಿನಿಂದ ಕೊಡುವಂತಹ ಶಿಶುಗಳು ಸರಿ ಇರಬೇಕು. ಆ ಆಲೋಚನೆಯಿಂದಲಾಗಿ ಗರ್ಭ ಸಂಸ್ಕಾರ ಅನ್ನುವುದನ್ನ ಮಾಡ್ತಾರೆ. ಅದನ್ನ ಪಾರ್ವತಿ ಎಷ್ಟು ಸುಂದರವಾಗಿ ಸೂಚ್ಯವಾಗಿ ಪ್ರಣವ ಸ್ವರೂಪಿಯನ್ನ ತನ್ನ ಶಿಶುವಾಗಿ ಪಡೆಯುವುದರ ಮೂಲಕ ಕೊಟ್ಟಿದ್ದಾಳೆ ಅಂತ ಹೇಳಿದರೆ, ಪ್ರಜಾತಂತುವನ್ನ ಸುಮ್ಮ ಸುಮ್ಮನೆ ಕೊಡು ಬೆಳೆಸುವಂತಹದ್ದಲ್ಲ, ಪ್ರತಿಯೊಂದು ಶಿಶುವೂ ಸಹ ಸಮಾಜಕ್ಕಾಗಿ, ಧರ್ಮಕ್ಕಾಗಿ, ತನ್ನ ಅಪ್ಪ ಅಮ್ಮನಿಗಾಗಿ ಆಲೋಚನೆಯನ್ನ ಮಾಡಬೇಕು, ಬದುಕಬೇಕು ಅನ್ನುವಂತಹ ಕಲ್ಪನೆಯನ್ನ ಗಣಪತಿಯ ಮೂಲಕ ಬಹಳ ಅದ್ಭುತವಾಗಿ ಒಬ್ಬ ಅಮ್ಮನಾಗಿ ಪಾರ್ವತಿ ನೀಡುತ್ತಾಳೆ. ಹೀಗೆ ಶಿವ ಮತ್ತು ಶಕ್ತಿಯಿಂದ ಜೀವವನ್ನ, ಚೈತನ್ಯವನ್ನ ಪಡೆದಂತಹ ಆ ಗಣಪತಿ ಪ್ರಥಮ ಪೂಜಿತನಾಗ್ತಾನೆ. ಆ ಗಜಮುಖನನ್ನ ಚಿತ್ರ ವಿಚಿತ್ರವಾಗಿರುವಂತಹ ಮುಖವನ್ನ, ನಮ್ಮ ದೇವರು ಯಾರು ಸಹ ಅಷ್ಟು ಚಿತ್ರ ವಿಚಿತ್ರವಾಗಿರುವಂತಹ ದೇವರಿಲ್ಲ. ನಾವು ಮೂವತ್ತ ಮೂರು ಕೋಟಿ ದೇವತೆಗಳು ಅಂತ ಹೇಳ್ತೇವೆ, ಸಾವಿರ ದೇವತೆಗಳು ಅಂತ ಹೇಳ್ತೇವೆ. ಆದ್ರೆ ಎಲ್ಲೂ ಸಹ ಒಂದು ದೊಡ್ಡ ಹೊಟ್ಟೆಯನ್ನ ಕಟ್ಟಿಕೊಂಡಿರುವಂತಹ, ಆ ಹೊಟ್ಟೆಗೊಂದು ಸರ್ಪವನ್ನ ಸುತ್ತಿರುವಂತಹ, ದೊಡ್ಡದಾದಂತಹ ಕಿವಿಯನ್ನ ಹೊಂದಿರುವಂತಹ, ಆನೆಯ ಸೊಂಡಿಲನ್ನ ಹೊಂದಿರುವಂತಹ ಒಬ್ಬ ದಢೂತಿ ವ್ಯಕ್ತಿ ಸಣ್ಣ ಇಲಿಮರಿಯ ಮೇಲೆ ಕೂತ್ಕೊಳ್ಳುವಂತಹ ಒಂದು ದೇವರು ಅಂತ ಹೇಳಿದ್ರೆ ಆ ಕಲ್ಪನೆ ಎಷ್ಟು ಸುಂದರವಾಗಿದೆ ಅಂತ ಹೇಳಿದ್ರೆ, ಕಲೋ ದುರ್ಗಾ ವಿನಾಯಕವು ಅಂತ ಹೇಳ್ತಾರೆ. ಕಲಿಯುಗದಲ್ಲಿ ಕಷ್ಟ ಅಂತ ಹೇಳಿ ಬಂದಾಗ ಒಂದ ತಾಯಿ ದುರ್ಗೆಯನ್ನ ನೆನಪಿಸಿಕೊಳ್ಬೇಕು, ಇಲ್ಲದೆ ಇದ್ದರೆ ದುರ್ಗೆಯ ಶಿಶುವಾದಂತಹ ಬಾಲಗಣಪತಿಯನ್ನ ನೆನಪಿಸಿಕೊಳ್ಬೇಕು. ಅಮ್ಮ ಅಂತ ಕರೆದಾಗ ಯಾವ ಅಮ್ಮನೂ ಸಹ ಓಡಿ ಬರ್ತಾಳೆ, ಅದೇ ರೀತಿಯಲ್ಲಿ ಪಾರ್ವತಿ ದುರ್ಗೆ ಓಡಿ ಬರ್ತಾಳೆ, ಅದೇ ರೀತಿಯಲ್ಲಿ ಅಮ್ಮ ಬರ್ತಾಳೆ ಅಂತಾದಾಗ ಹಿಂದಿನಿಂದ ಮಗನೂ ಸಹ ಬರ್ತಾನೆ. ಹಾಗಾಗಿ ಕಲಿಯುಗದಲ್ಲಿ ಇಷ್ಟಾರ್ಥ ಸಿದ್ಧಿಗಾಗಿ ಸರಿಯಾದಂತಹ ದಾರಿಯಲ್ಲಿ ನಡೆದುಕೊಂಡು ಇಷ್ಟಾರ್ಥ ಸಿದ್ಧಿ ಬೇಕು ಅಂತಾದರೆ ದುರ್ಗೆ ಮತ್ತು ವಿನಾಯಕನ ಆರಾಧನೆಯನ್ನ ಮಾಡಬೇಕು ಅಂತ. ಅದಕ್ಕಾಗಿಯೇ ಗಣಪತಿಗೆ ಇರುವಂತಹದ್ದು ಸೊಂಡಿಲು. ಆ ಸೊಂಡಿಲು ಏನ್ ಹೇಳ್ತದೆ ಅಂತ ಹೇಳಿದ್ರೆ, ನಾವೆಲ್ಲ ಯಾವ್ದ್ಯಾವುದೋ ಕೆಲಸದಲ್ಲಿ ಬ್ಯುಸಿ ಆಗಿರ್ತೇವೆ, ನಮ್ಮ ಕಷ್ಟಗಳು ನಷ್ಟಗಳು ಅದರಲ್ಲೇ ನಾವು ಆಲೋಚನೆ ಮಾಡಿಕೊಂಡು ದೇವರನ್ನ ಮರೀತಾ ಇರ್ತೇವೆ. ಈ ಸಂಸಾರ ಬಂಧನದಿಂದ ನಮ್ಮನ್ನ ಮೇಲಕ್ಕೆ ಎತ್ತಬೇಕು ಅಂತಾದರೆ ಒಂದು ಅತಿ ಸುಂದರವಾದಂತಹ ಆಲೋಚನೆ ಬೇಕು. ನಾವು ಒಂದು ಬಾರಿ ಗಣಪತಿಯನ್ನ ಕರೆದು ಎಲ್ಲ ಬಂಧಗಳಿಂದ ನನ್ನನ್ನು ವಿಮುಕ್ತಗೊಳಿಸು, ನನಗೆ ನಿನ್ನನ್ನ ಹೊಂದಬೇಕು ಅನ್ನುವಂತಹ ಆಲೋಚನೆ ಮಾಡಿದರೆ ಬಹಳ ಸುಲಭವಾಗಿ ಗಣಪತಿ ತನ್ನ ಸೊಂಡಿಲನ್ನ ನಮ್ಮ ಕೈಗೆ ನೀಡಿ ನಮ್ಮನ್ನ ಭವಸಾಗರದಿಂದ ದಾಟಿಸ್ತಾನೆ ಅನ್ನುವಂತಹ ಆಲೋಚನೆಯನ್ನ ಕೂಡ ಆ ಗಣಪತಿಯ ಸೊಂಡಿಲು ಕೊಡ್ತದೆ. ಆತನ ದೊಡ್ಡ ಹೊಟ್ಟೆ, ಅನಲಾಸುರ ಅನ್ನುವಂತಹ ಅಸುರನನ್ನ ವಧಿಸಿದ ನಂತರ ಗಣಪತಿಗೆ ತುಂಬಾ ಹೊಟ್ಟೆ ನೋವು ಆರಂಭ ಆಗ್ತದಂತೆ. ಏನ್ ಮಾಡಿದ್ರು ಆ ಹೊಟ್ಟೆ ನೋವು ಹೋಗುವುದಿಲ್ಲ. ಆಗ ಬಹುಶಃ ಕಶ್ಯಪ ಋಷಿಗಳು ದೂರ್ವೆಯನ್ನ ಕೊಟ್ಟು, ಇಪ್ಪತ್ತ ಒಂದು ದೂರ್ವೆಯನ್ನ ಕೊಟ್ಟು, ಇದರ ರಸವನ್ನ ನೀನು ಕುಡಿ, ಆಗ ನಿನ್ನ ಹೊಟ್ಟೆ ನೋವು ಕಡಿಮೆ ಆಗ್ತದೆ ಅಂತ ಹೇಳ್ತಾರಂತೆ. ನಾವು ಇದರಲ್ಲಿ ಏನ್ ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳಿದ್ರೆ, ನಾವೇನ್ ಅರ್ಥ ಮಾಡಿಕೊಂಡಿದ್ದೇವೆ ಅಂತ ಹೇಳಿದ್ರೆ, ಗಣಪತಿಯನ್ನ ಇಡುತ್ತೇವೆ, ಮೋದಕ, ಚಕ್ಕುಲಿ, ಇನ್ನೊಂದು ಮತ್ತೊಂದು ಪಂಚಭಕ್ಷ ಪರಮಾನ್ನಗಳನ್ನ ನೈವೇದ್ಯದ ಹೆಸರಿನಲ್ಲಿ ಗಣಪತಿಗೆ ಇಟ್ಟು ಆ ನಂತರ ನಾವೇ ನಮ್ಮ ಹೊಟ್ಟೆಯನ್ನ ತುಂಬಿಸಿಕೊಳ್ಳುತ್ತೇವೆ. ಆದ್ರೆ ಗಣಪತಿ ಹೇಳುವಂತದ್ದೇನು ಅಂತ ಹೇಳಿದ್ರೆ, ಹೊಟ್ಟೆ ದೊಡ್ಡದಾಗಿರುವಂತಹದ್ದು ತಿಂದು ತಿಂದು ಹೊಟ್ಟೆಯನ್ನ ದೊಡ್ಡದು ಮಾಡುವುದಕ್ಕಾಗಿ ಅಲ್ಲ. ಆ ಹೊಟ್ಟೆ ಯಾಕಿರುವಂತಹದ್ದಷ್ಟು ದೊಡ್ಡದು ಅಂತ ಹೇಳಿದರೆ, ಕೇಳಿದ ಎಲ್ಲವನ್ನೂ ದೊಡ್ಡ ಕಿವಿಗಳ ಮೂಲಕ ನೀನು ಕೇಳಿಸ್ಕೊಳ್ಬೇಕು. ಸಮಾಜ ಏನ್ ಹೇಳ್ತದೆ ಅದೆಲ್ಲವನ್ನು ಸಹ ನೀನು ದೊಡ್ಡದಾದಂತಹ ಕಿವಿಗಳ ಮೂಲಕ ಆಲಿಸಿಕೊಳ್ಳಬೇಕು. ನಿನಗೆ ಏನ್ ಬೇಕು ಅದರಲ್ಲಿ ಅದನ್ನ ಹೃದಯಕ್ಕೆ ತೆಗೆದುಕೊಂಡು ಹೋಗು, ಮನಸ್ಸಿಗೆ ತೆಗೆದುಕೊಂಡು ಹೋಗು, ತಲೆಗೆ ತೆಗೆದುಕೊಂಡು ಹೋಗು. ಬದಲಾಗಬೇಕಾದಲ್ಲಿ ಬದಲಾಗು, ನಿನಗಲ್ಲ ಅಂತಾದರೆ ಅವನನ್ನ ಕ್ಷಮಿಸಿ ಆ ತಪ್ಪುಗಳನ್ನ ನಿನ್ನ ಹೊಟ್ಟೆಗೆ ಹಾಕಿಕೋ ಅನ್ನುವ ಅರ್ಥದಲ್ಲಿ ಗಣಪತಿಯ ದೊಡ್ಡ ಹೊಟ್ಟೆ ಇದೆ. ಸಣ್ಣ ಕಣ್ಣು, ನಮ್ಮ ಹಿರಿಯರೆಲ್ಲ ಹೇಳ್ತಾರೆ, ಪ್ರತ್ಯಕ್ಷವಾಗಿ ಕಂಡರೂ ಪರಾಮರಿಸಿ ನೋಡಬೇಕು ಅಂತ ಹೇಳ್ಕೊಂಡು. ನಾವು ಎಲ್ಲೋ ಒಂದ್ ಕಡೆ ನೋಡ್ತೇವೆ, ಆ ನಂತರ ನಮ್ಗೆ ಆ ವಿಷಯ ಸರಿಯೋ ತಪ್ಪೋ ಗೊತ್ತಿಲ್ಲ, ಅದನ್ನ ನಾವು ದೊಡ್ಡದು ಮಾಡಿಕೊಂಡು ಗಾಸಿಪ್ಗಳನ್ನ ಹರಡ್ತೇವೆ. ಗಣಪತಿಯ ಆರಾಧನೆ ಮಾಡುವುದು ಯಾಕೆ ಅಂತ ಹೇಳಿದ್ರೆ, ಆ ಎಲ್ಲ ಬುದ್ಧಿಯನ್ನ ನಿನ್ನಡಿಯಲ್ಲಿ ಹಾಕಿ ನಿನ್ನ ಬುದ್ಧಿಯನ್ನ ನನಗೆ ಕೊಡು ಅನ್ನುವಂತಹ ಆಲೋಚನೆ. ಸೂಕ್ಷ್ಮವಾಗಿ ಕಾಣು, ಸೂಕ್ಷ್ಮವಾಗಿ ಕಂಡದ್ದನ್ನ ಗ್ರಹಿಸಿಕೊಂಡು ಆಲ ಆಲೋಚನೆ ಮಾಡಿಕೊಂಡು ಮಾತನಾಡು ಅನ್ನುವಂತಹ ಚಿಂತನೆಯನ್ನ ಗಣಪತಿ ತನ್ನ ವಿರಾಟ್ ರೂಪದ ಮೂಲಕ ತೋರಿಸ್ತಾನೆ. ಅನಂತ ಸ್ವರೂಪಿಯಾದಂತಹ ಗಣಪತಿ, ನಾವ್ ಯಾವ ದೇವರನ್ನು ಸಹ ನಾವೇ ಕೈಯಿಂದ ಮಾಡುವುದಿಲ್ಲ. ಲಕ್ಷ್ಮಿ ಬೇಕು ಅಂತಾದ್ರೆ ನಾವು ಜ್ಯುವೆಲರಿ ಶಾಪಿಗೆ ಹೋಗ್ತೇವೆ, ಬೆಳ್ಳಿಯದ್ದು ಚಿನ್ನದ್ದು ಲಕ್ಷ್ಮಿಯನ್ನ ತೆಗೆದುಕೊಂಡು ಬರ್ತೇವೆ, ಅಥವಾ ಹಿತ್ತಾಳೆಯದ್ದು ಕಂಚಿದ್ದು ತಾಮ್ರದ್ದು ತಗೊಂಡ್ ಬರ್ತೇವೆ, ಪೂಜೆ ಮಾಡ್ತೇವೆ. ಪೂಜೆ ಆದ ನಂತರ ಆಕೆಯಿಂದ ಪ್ರಾಣವನ್ನ ಹೊರಗಡೆ ತೆಗೆದು ಮುಂದಿನ ವರ್ಷಕ್ಕೆ ಅಂತ ಅದನ್ನ ಒಳಗಡೆ ಇಡ್ತೇವೆ. ಆದರೆ ಗಣಪತಿಯನ್ನ ಮಾತ್ರ ಮಾಡುವಂತಹ ಅಧಿಕಾರ ನಮಗೆಲ್ಲರಿಗೂ ಸಹ ಇರುವಂತಹದ್ದು. ಬೇರೆ ಯಾವ ದೇವರನ್ನು ಸಹ ಮಾಡುವಂತಹ ಅಧಿಕಾರ ನಮಗಿಲ್ಲ, ರಚಿಸುವಂತಹ ಅಧಿಕಾರ ಇಲ್ಲ. ಹಾಗೆ ರಚಿಸಿ ಆದ ನಂತರ ಪ್ರಾಣ ಪ್ರತಿಷ್ಠೆಯನ್ನ ಮಾಡಬೇಕಾಗಿದ್ರೆ ನಾವೆಲ್ಲೆಲ್ಲೋ ಇರುವಂತಹ ಒಂದು ಆತ್ಮವನ್ನು ಪ್ರಾಣವನ್ನು ಅದಕ್ಕೆ ಪ್ರತಿಷ್ಠೆ ಮಾಡುವಂತಹದ್ದಲ್ಲ. ಪೂಜೆ ಮಾಡಬೇಕಾಗಿದ್ರೆ ಅರ್ಚಕರು ಹೇಳುವಂತಹದ್ದು ನನ್ನೊಳಗಡೆ ಇರುವಂತಹ ಪ್ರಾಣವನ್ನ ನಿನ್ನಲ್ಲಿ ಪ್ರತಿಷ್ಠಾಪಿಸ್ತೇನೆ. ಹಾಗಂದ ಮಾತ್ರಕ್ಕೆ ಆ ಅರ್ಚಕರು ಹಾಗೆ ಹೇಳಿದ ಕೂಡಲೇ ಅರ್ಚಕರು ಸತ್ತು ಹೋಗುದಿಲ್ಲ. ಅದರರ್ಥ ಗಣಪತಿ ಏನ್ ಆಲೋಚನೆಯನ್ನ ಕೊಡ್ತಾ ಇದ್ದಾನೆ ಅಂತ ಹೇಳಿದರೆ, ನೀನೇ ಅನಂತ, ನೀನೇ ಎಲ್ಲವೂ, ನೀನೇ ಪರಬ್ರಹ್ಮ. ಅನಂತದಿಂದ ಅನಂತವನ್ನ ತೆಗೆದು ನೀನ್ ನನಗೆ ಕೊಟ್ಟಾಗ ಉಳಿಯುವಂತಹದ್ದು ಅನಂತ. Infinity minus infinity is equal to infinity ಅಂತ ಇವತ್ತು ವಿಜ್ಞಾನ ಹೇಳುತ್ತದೆ, ಗಣಿತ ಹೇಳುತ್ತದೆ. ಅದನ್ನೇ ಗಣಪತಿ ಹೇಳುವಂತಹದ್ದು, ನಿನ್ನೊಳಗಡೆಯ ಶಕ್ತಿಯನ್ನ ನನ್ನೊಳಗಡೆ ಕೊಡು, ನನ್ನೊಳಗಿನ ಶಕ್ತಿಯನ್ನ ಮತ್ತೆ ನೀನು ತೆಗೆದುಕೊಂಡರೂ ಸಹ ಉಳಿಯುವಂತಹದ್ದು ಕೇವಲ ಅನಂತ. ನಿನ್ನ ಶಕ್ತಿಯನ್ನ ಗ್ರಹಿಸಿಕೊಂಡು ನೀನು ಕೆಲಸವನ್ನ ಮಾಡು ಅನ್ನುವಂತಹ ಅದ್ಭುತ ಕಲ್ಪನೆಯನ್ನ ಗಣಪತಿ ಕೊಡ್ತಾನೆ. ಕೊನೆಯದಾಗಿ ನಾವು ದೇವತೆಗಳನ್ನ ಸುಮಾರು ಕಾಣ್ತೇವೆ, ಆದ್ರೆ ಒಂದಪ್ಪ ಅಮ್ಮ ಮತ್ತು ಅವರಿಗೆ ಇರುವಂತಹ ಇಬ್ಬರು ಮಕ್ಕಳನ್ನ ಆರಾಧಿಸುವಂತಹ ಒಂದು ಫ್ಯಾಮಿಲಿ ಫೋಟೋ ಇದೆ ಅಂತಾದ್ರೆ ಅದು ಕೇವಲ ಶಿವ, ಶಿವೆ ಮತ್ತು ಗಣಪತಿ ಕಾರ್ತಿಕೇಯ. ಅಲ್ಲಿ ಎಷ್ಟು ಸುಂದರವಾಗಿ ಅಂತ ಹೇಳಿದ್ರೆ, ಗಣಪತಿಯನ್ನ ಸೃಷ್ಟಿ ಮಾಡಿದ್ದು ಶಿವೆಯಾದರೆ ಕಾರ್ತಿಕೇಯನಲ್ಲಿ ಇರುವಂತಹ ಅಂಶ ಶಿವನದ್ದು. ನೀವು ಆ ಫ್ಯಾಮಿಲಿ ಫೋಟೋವನ್ನ ನೋಡ್ತೇವೆ ಅಂತಾದರೆ ಶಿವನ ತೊಡೆಯ ಮೇಲೆ ಅವನಿಗಿಷ್ಟ ಅಂತ ಕಾರ್ತಿಕೇಯ ಕುತ್ಕೊಳ್ಳುವುದಿಲ್ಲ, ಶಿವೆಯ ತೊಡೆಯ ಮೇಲೆ ಶಿವೆಗಿಷ್ಟ ಅಂತ ಗಣಪತಿ ಕುತ್ಕೊಳ್ಳುವುದಿಲ್ಲ. ಬದಲಾಗಿ ಶಿವನ ತೊಡೆಯಲ್ಲಿ ಗಣಪತಿ, ಶಿವೆಯ ತೊಡೆಯಲ್ಲಿ ಬಾಲ ಕಾರ್ತಿಕೇಯ ಇರ್ತಾರೆ. ಇದು ಎಷ್ಟು ಸುಂದರವಾದಂತಹ ಆಲೋಚನೆಯನ್ನ ಕೊಡ್ತದೆ ಅಂತ ಹೇಳಿದರೆ, ಒಂದು ಸಂಸಾರ ಸರಿಯಾದಂತಹ ನೆಲೆಯಲ್ಲಿ ಇರಬೇಕು ಅಂತಾದರೆ, ಅಧ್ಯಾತ್ಮವನ್ನ ನಾವು ತಾತ್ವಿಕವಾದಂತಹ ರೀತಿಯಲ್ಲಿ ಆಲೋಚನೆ ಮಾಡ್ತೇವೆ ಅಂತಾದರೆ, ಒಂದು ಮನೆ ಸರಿಯಾಗಿ ನಡಿಬೇಕು ಅಂತಾದರೆ ಪುರುಷ ಮತ್ತು ಪ್ರಕೃತಿ, ನಾನು ಮೇಲು ನೀನು ಮೇಲು, ನಾನು ಕೀಳು ನೀನು ಕೀಳು ಅನ್ನುವಂತಹ ಭಾವನೆ ಇರಬಾರದು. ಎರಡೂ ಚಕ್ರಗಳು ಸರಿಯಾಗಿ ಸಾಗಿದಾಗ ಮಾತ್ರ, ಪರಸ್ಪರಂ ಭಾವಯಂತಹ ಅನ್ನುವಂತಹ ಆಲೋಚನೆ ಇದ್ದಾಗ ಮಾತ್ರ ಸಂಸಾರದ ನೊಗ ಸರಿಯಾಗಿ ಸಾಗ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂತಹ ಆಲೋಚನೆ. ಆ ಫ್ಯಾಮಿಲಿ ಫೋಟೋದಲ್ಲಿ ಶಿವನ ಕೊರಳಿನಲ್ಲಿ ಸರ್ಪ ಇದೆ, ಆ ಗಣಪತಿಯ ಹೊಟ್ಟೆಯಲ್ಲಿ ಸರ್ಪ ಇದೆ, ಗಣಪತಿಯ ವಾಹನ ಇಲಿ ಇದೆ, ಇಲಿಯನ್ನ ತಿನ್ನುವಂತಹ ಸರ್ಪ, ಸರ್ಪವನ್ನ ತಿನ್ನುವಂತಹ ಮಯೂರ, ವೃಷಭ ಮತ್ತು ಸಿಂಹ. ಎಷ್ಟು ವಿಚಿತ್ರವಾಗಿದೆ ಅಂತ ಹೇಳಿದ್ರೆ ನಮ್ಮೊಳಗಿನ ಫ್ಯಾಮಿಲಿಯ ಕಥೆಯೂ ಸಹ ಇದುವೇ. ನಾವು ನೈತಿಕವಾಗಿ ಅದನ್ನ ನೋಡುತ್ತೇವೆ ಅಂತಾದರೆ ನಮ್ಮೊಳಗಡೆ ಇರುವಂತಹ ಎಲ್ಲ ಭೇದ ಭಾವಗಳನ್ನ ಮರೆತು ಎಲ್ಲರೂ ಒಂದಾಗಿರಬೇಕು ಅನ್ನುವಂತಹ ಆಲೋಚನೆಯನ್ನ ಆ ಫ್ಯಾಮಿಲಿ ಫೋಟೋ ಹೇಳುತ್ತದೆ. ಆ ಫ್ಯಾಮಿಲಿ ಫೋಟೋದಿಂದ ಗಣಪತಿ ಮತ್ತು ಪಾರ್ವತಿಯ ಜೊತೆಯಲ್ಲಿ ಶಿವ ಮತ್ತು ಕಾರ್ತಿಕೇಯನ ಆಲೋಚನೆಗಳನ್ನು ನಾವು ತೆಗೆದುಕೊಳ್ಳುತ್ತೇವೆ ಅಂತಾದರೆ ನಮ್ಮ ಮನೆಯ ಒಳಗಡೆ ಇರುವಂತಹ ನಾವುಗಳು ಸಹ ಶಿವ, ಶಿವೆ, ಕಾರ್ತಿಕೇಯ, ಗಣಪತಿ ಸ್ವರೂಪಿಗಳಾಗಲಿಕ್ಕೆ ಸಾಧ್ಯ ಇದೆ ಅನ್ನುವಂತಹ ಆಲೋಚನೆಯನ್ನ, ಅಭಿಪ್ರಾಯವನ್ನ ನಿಮ್ಮ ಮುಂದೆ ಇಡ್ತಾ, ಅಧ್ಯಾತ್ಮವಾಗಿ ಪೂರ್ತಿಯಾಗಿ ಗಣಪತಿ ಮತ್ತು ಪಾರ್ವತಿಯನ್ನ ಮುಂದಿಡುವಷ್ಟು ದೊಡ್ಡವಳು ನಾನಲ್ಲ. ಹಾಗಾಗಿ ಕೇವಲ ಜ್ಞಾನಚಕ್ಷುವಿಂದ ಮಾತ್ರ ಅಲ್ಲ, ಆ ಕಥೆಗಳನ್ನ ನೈತಿಕ ಚಕ್ಷುವಿನಿಂದ ನೋಡುವಂತಹ ಒಂದು ಪುಟ್ಟ ಪ್ರಯತ್ನವನ್ನ ಮಾಡಿದ್ದೇನೆ. ಈ ಅವಕಾಶಕ್ಕಾಗಿ ವೀಣಾಮ್ಮನಿಗೆ ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ಸಲ್ಲಿಸ್ತಾ ನಿಮಗೆಲ್ಲರಿಗೂ ಮತ್ತೊಂದು ಬಾರಿ ದೀಪಾವಳಿಯ ಹಾರ್ದಿಕ ಶುಭಕಾಮನೆಗಳನ್ನ ಸಲ್ಲಿಸ್ತಾ ನಮಸ್ತೆ.